ರಾಜ್ಯದಲ್ಲಿ ಘರ್ಜಿಸ್ತಿದ್ದ ಬಿಜೆಪಿ ಸೈಲೆಂಟ್ ಆಗಿದ್ದಾದ್ರೂ ಯಾಕೆ? ಹಳಿ ತಪ್ಪಿರೋ ಬಿಜೆಪಿಯವರಿಗೆ ಹೈಕಮಾಂಡ್ ದಾರಿ ತೋರಿಸುತ್ತಾ ಕಂಟಕದಲ್ಲಿದ್ಯಾ ಕಮಲ ಪಾಳ್ಯ? Karnataka ನ್ಯೂಸ್ 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ Karnataka ದಲ್ಲಿ ಹಳಿ ತಪ್ಪಿರ್ತಕ್ಕಂತ ಬಿಜೆಪಿಗೆ ಹೈಕಮಾಂಡ್ ಸ್ಪಷ್ಟವಾದ ದಾರಿಯನ್ನ ತೋರಿಸುತ್ತಾ, ಕರೆಕ್ಟ್ ಆಗಿರ್ತಕ್ಕಂತ ಮದ್ದನ್ನ ಅರ್ದು ಬಿಜೆಪಿಯನ್ನ ಒಳ್ಳೆ ಸ್ಥಾನಕ್ಕೆ ಕರ್ಕೊಬಂದ್ ಬಿಡುತ್ತಾ ಅನ್ನುವಂಥದ್ದು ಇದೀಗ ಎದ್ದಿರ್ತಕ್ಕಂಥ ಪ್ರಶ್ನೆಯಾಗಿದೆ. ಯಾಕಂತ ಅಂದ್ರೆ Karnataka ದಲ್ಲಿ ಈಗ ಕಾಂಗ್ರೆಸ್ ಪಾಳ್ಯದಲ್ಲಿ ಒಂದು ರೀತಿಯ ಭಿನ್ನಮತ ಸ್ಫೋಟಗೊಂಡಿರೋದು, ಸ್ವಪಕ್ಷೀಯರಲ್ಲೇ ಇರ್ತಕ್ಕಂಥ ಭಿನ್ನಮತ ಬಹಿರಂಗವಾಗ್ತಿದ್ರು ಕೂಡ, ಸ್ಥಾನಗಳಿಗಾಗಿ ಕಿತ್ತಾಟ ನಡೆಸ್ತಿದ್ರು ಕೂಡ, ಯಾವುದಕ್ಕೂ ಕೂಡ ಬಿಜೆಪಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ತಾನಾಯ್ತು ತನ್ನ ಪಕ್ಷ ಆಯ್ತು ಅಂತ ಸುಮ್ಮನೆ ಕುಳಿತುಕೊಂಡ್ಬಿಟ್ಟಿದೆ. ಯಾವೊಬ್ಬ ನಾಯಕನು ಕೂಡ ವ್ಯವಸ್ಥಿತ ಸಂಘಟನೆಯತ್ತ ಮುಖ ಮಾಡ್ತಿಲ್ಲ. ತನ್ನ ಸ್ವಕ್ಷೇತ್ರದಲ್ಲಿ ತಾನಾಯ್ತು ತನ್ನ ಪಾಡಾಯ್ತು ಅಂತ ಸೈಲೆಂಟ್ ಆಗಿ ಇದ್ದಾರೆ. ಹಾಗಾದ್ರೆ ಬಿಜೆಪಿ ಇಷ್ಟು ಸೈಲೆಂಟ್ ಆಗಿರ್ಲಿಕ್ಕೆ ಕಾರಣ ಏನು? ಇದಕ್ಕೆ ಮೂಗುದಾರ ಹಾಕಿ ಕಾಂಗ್ರೆಸ್ ನಾಯಕರು ಹಿಡ್ಕೊಂಡಿದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಕಾಡ್ತಿರುವಂತದ್ದು. ಹೌದು, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಭಿನ್ನಮತ ಭುಗಿಲೇಳ್ತಾ ಇದೆ. siddaramaiha ಅವರ ಅಧಿಕಾರಾವಧಿ ಮುಗೀತು. ಬಿಜೆಪಿಯಲ್ಲಿ ಹೇಗೆ, ಕಾಂಗ್ರೆಸ್ನಲ್ಲಿ ಹೇಗೆ ಈ ರೀತಿಯ ಒಂದಷ್ಟು ಕಿತ್ತಾಟಗಳು ಶುರುವಾಗ್ತಿದೆ. siddaramaiha ಅವರ ಒಂದು ಅಧಿಕಾರಾವಧಿ ಮುಗಿದಿದೆ, ಇನ್ ಮುಂದಕ್ಕೆ ಡಿಕೆ ಶಿವಕುಮಾರ್ ಅವರು Karnataka ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಕಾಂಗ್ರೆಸ್ನಿಂದ ಅವರಿಗೆ ಅವಕಾಶ ಸಿಗಬೇಕು ಅಂತ ಸ್ವಪಕ್ಷೀಯರಲ್ಲೇ ಭಿನ್ನಮತ ಶುರುವಾಗ್ತಿದೆ. ಆಂತರಿಕವಾಗಿ ಭಿನ್ನಮತ ಇದ್ರೂ ಕೂಡ ಅದನ್ನ ಬಹಿರಂಗವಾಗಿ ನಾಯಕರು ತೋರಿಸ್ಕೊಳ್ತಿದ್ದಾರೆ. ಹೈಕಮಾಂಡ್ ತೆಪ್ಪಗಿರಿ ಅಂತ ಹೇಳಿದ್ರು ಕೂಡ ಕಾಂಗ್ರೆಸ್ ನಾಯಕರು ಕೇಳ್ತಾ ಇಲ್ಲ, ಬಹಿರಂಗವಾಗಿಯೇ ತಮ್ಮ ಅಸಮಾಧಾನವನ್ನ ಹೊರ ಹಾಕ್ತಿದ್ದಾರೆ. ಆದ್ರೂ ಕೂಡ ಬಿಜೆಪಿಯ ನಾಯಕರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನುವಂಥದ್ದು ಇದೀಗ ಹುಟ್ಕೊಂಡಿರ್ತಕ್ಕಂಥ ಕ್ವಶನ್. ಅದರಲ್ಲೂ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಈ ರೀತಿ ಮೌನ ತಳೆದಿರೋದು ಸಾಕಷ್ಟು ಕುತೂಹಲಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದು ಕಾಂಗ್ರೆಸ್ ಪಾಳ್ಯಕ್ಕೆ ಒಂದು ರೀತಿಯ ವರದಾನವಾದಂತೆ ಕಾಣ್ತಾ ಇದೆ. ಯಾಕಂತಂದ್ರೆ ಬಹಿರಂಗವಾಗಿ ಎಲ್ಲ ನಡೀತಾ ಇದೆ. ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥ ಬಿಜೆಪಿ ಮಾತ್ರ ಇದ್ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ರೀತಿಯ ಅಡ್ವಾಂಟೇಜ್ ಅಂತ ಹೇಳಬಹುದು. ಯಾಕಂತಂದ್ರೆ ಆಡಳಿತ ಪಕ್ಷಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ವಿರೋಧ ಪಕ್ಷದಲ್ಲಿರೋರು ಮಾಡಬೇಕು. 2 ವರ್ಷ ಆಲ್ರೆಡಿ ಕಳೆದು ಹೋಗಿದೆ. ಆಡಳಿತ ಪಕ್ಷದಲ್ಲಿ ಆಗ್ತಿರ್ತಕ್ಕಂಥ ಒಂದಷ್ಟು ಬದಲಾವಣೆಗಳಾಗಿರಬಹುದು, ಆ ಒಂದು ಆಂತರಿಕ ಭಿನ್ನಮತ ಆಗಿರಬಹುದು, ನಾಯಕತ್ವ ಬದಲಾವಣೆಯ ವಾದ ವಿವಾದಗಳಾಗಿರಬಹುದು, ಇದೆಲ್ಲವೂ ಕೂಡ ನಮ್ಮ Karnataka ದ ಅಭಿವೃದ್ಧಿಯ ಮೇಲೆ ಒಂದಷ್ಟು ಹೊಡೆತವನ್ನ ಬೀಳ್ತಾ ಇದೆ. ಇದೆಲ್ಲವೂ ಕೂಡ ಕಾಣಿಸ್ತಿದ್ರು ಕೂಡ ಕಂಡು ಕಾಣದಂತೆ ಯಾಕೆ ಬಿಜೆಪಿ ವರ್ತಿಸ್ತಾ ಇದೆ?
ಆಡಳಿತ ಪಕ್ಷಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಯಾಕೆ ಮಾಡ್ತಿಲ್ಲ? ನೀನ್ ತಪ್ಪು ಮಾಡಿದ್ಯಾ ಕಣಯ್ಯ ಅಂತ ಹೇಳ್ಬಿಟ್ಟು ಅವ್ರ ಕಾಲರ್ ಹಿಡಿದು ಕೇಳುವಂತಹ ತಾಕತ್ತು, ಧೈರ್ಯ ಯಾವೊಬ್ಬ ನಾಯಕನಿಗೂ ಇಲ್ವಾ ಅನ್ನುವಂಥದ್ದು ಇದೀಗ Karnataka ಜನತೆಯ ಕ್ವಶನ್. ಯಾಕಂತಂದ್ರೆ ಒಂದಾನೊಂದು ಕಾಲದಲ್ಲಿ bys Yediyurappa ಸದನದಲ್ಲಿ ಗುಡುಗಿದ್ರು ಅಂತ ಅಂದ್ರೆ ವಿಧಾನಸೌಧನೇ ಅಳ್ಳಾಡ್ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಬಿಜೆಪಿಯಲ್ಲಿ ಅಂತ ನಾಯಕತ್ವದ ಕೊರತೆ ಇದೆಯಾ ಅನ್ನುವಂಥದ್ದು. ವ್ಯವಸ್ಥಿತವಾಗಿ ಸಂಘಟನೆ ಮಾಡ್ಕೊಳ್ತಾ ಇದ್ರು ಪಕ್ಷನ ಹಿರಿಯ ನಾಯಕರು. ಬಟ್ ಈಗ ಹಿರಿಯ ನಾಯಕರನ್ನ ಮೂಲೆ ಗುಂಪು ಮಾಡಿದ್ದು ಬಿಜೆಪಿಯ ಈ ದುಸ್ಥಿತಿಗೆ ಕಾರಣ ಅನ್ನೋದು ಒಂದಷ್ಟು ಜನರ ಮಾತು. ಇದರ ಜೊತೆಗೆ ಆಡಳಿತ ಪಕ್ಷದಲ್ಲಿ ಹೈಕಮಾಂಡ್ ನಾಯಕರು ಹೇಳಿದ್ರು ಕೂಡ ತಲೆನೇ ಕೆಡಿಸ್ಕೊಳ್ತಿಲ್ಲ. ನಾವಿರೋದೇ ಹಿಂಗೆ, ನಾವು ಮಾಡೋದೇ ಹಿಂಗೆ ಅಂತ ಅನ್ಬಿಟ್ಟು ಬಹಿರಂಗವಾಗಿ ಒಂದೊಂದಷ್ಟು ಹೇಳಿಕೆಗಳನ್ನ ಕೊಡ್ತಾಲೇ ಇದ್ದಾರೆ. ಅದು ಕೂಡ ಅಭಿವೃದ್ಧಿಗೆ ಮಾರಕವಾದಂತಹ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಆದ್ರೂ ಕೂಡ ಬಿಜೆಪಿಯ ಯಾವೊಬ್ಬ ನಾಯಕನು ಕೂಡ ಕ್ವಶನ್ ಮಾಡ್ತಿಲ್ಲ. ಇದು ಕಾಂಗ್ರೆಸ್ಗೆ ಒಂದು ರೀತಿಯ ವರದಾನವಾಗಿ ಪರಿಣಮಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಬಿಜೆಪಿ ಆಗ್ಲೇ ಹೇಳ್ದಂಗೆ ಹಿರಿಯ ನಾಯಕರ ಉಚ್ಚಾಟನೆ ಮಾಡಿದ್ದು, KS Eshwarappa ಇರಬಹುದು, yathnal ಇರಬಹುದು, ಇಂತಹ ಒಂದಷ್ಟು ಜನ ನಾಯಕರನ್ನ ಬಿಟ್ಕೊಟ್ಟಿದ್ದು ಬಿಜೆಪಿಯ ಈ ಒಂದು ಸ್ಥಿತಿಗೆ ಕಾರಣವಾಯ್ತಾ ಅನ್ನುವಂಥದ್ದು. ಇನ್ನು BSY ಇರಬಹುದು ಅಥವಾ ಅನಂತ್ ಕುಮಾರ್ ಅವರು ಇರಬಹುದು, ಇವರೆಲ್ಲನೂ ಕೂಡ ಪಕ್ಷವನ್ನ ಒಂದು ರೀತಿ ವ್ಯವಸ್ಥಿತವಾಗಿ ಸಂಘಟನೆ ಮಾಡ್ಕೊಂಡು ಹೋಗ್ತಾ ಇದ್ರು. ಪಕ್ಷವನ್ನ ಯಾವ ರೀತಿ ದೃಢವಾಗಿ ಇಟ್ಕೊಳ್ಬೇಕು, ಆಡಳಿತ ಪಕ್ಷದ ಸ್ಥಾನದಲ್ಲಿ ತಾನಿದ್ದಾಗ ಯಾವ ರೀತಿ ಕೆಲಸ ನಿರ್ವಹಿಸಬೇಕು, ವಿರೋಧ ಪಕ್ಷದ ಸ್ಥಾನದಲ್ಲಿ ತಾನು ಕುಳಿತಾಗ ಏನು ಮಾಡಬೇಕು, ಎಲ್ಲವನ್ನ ಕೂಡ ಸಂಘಟಿತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆಡಳಿತ ಪಕ್ಷ ಸ್ವಲ್ಪ ಎಡುತ್ತು ಅಂತ ಅಂದ್ರೆ ಆಲ್ರೆಡಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಬಿಜೆಪಿ ತನ್ನ ಧ್ವನಿಯನ್ನ ಎತ್ತುತ್ತಿತ್ತು, ಗುಡುಕ್ತಾ ಇದ್ರು. ಆದ್ರೆ ಈಗಿರ್ತಕ್ಕಂಥ ನಾಯಕರಲ್ಲಿ ಯಾರಲ್ಲೂ ಕೂಡ ಆ ಒಂದು ಚಾಕಚಕ್ಯತೆ ಕಾಣಿಸ್ತಿಲ್ಲ ಅನ್ನುವಂಥದ್ದು ಜನಸಾಮಾನ್ಯರ ಮಾತು. ಸೊ ಗೊಂದಲ ಇರಬಹುದು, ಭಿನ್ನಾಭಿಪ್ರಾಯ ಇರಬಹುದು, ಅದರಲ್ಲೂ ಮುಖ್ಯವಾಗಿ ರಾಜ್ಯಾಧ್ಯಕ್ಷ ಸ್ಥಾನದ ಕನ್ಫರ್ಮೇಶನ್ ಇರಬಹುದು. ಹೈಕಮಾಂಡ್ ಕೂಡ ಎಲ್ಲೋ ಒಂದ್ ಕಡೆ ಎಡವುತ್ತಿದೆ ಅಂತ ಹೇಳಬಹುದು. ರಾಜ್ಯ ನಾಯಕರ ಬಿಡು, don't care ಅನ್ನುವಂತಹ ರೀತಿಯಲ್ಲಿ ಹೈಕಮಾಂಡ್ ಕೂಡ ಬಿಜೆಪಿ ಅವರನ್ನ ನೋಡ್ತಿರೋದು ಎಲ್ಲೋ ಒಂದ್ ಕಡೆ ಈ ಒಂದು ಭಿನ್ನಮತಕ್ಕೆ ಅಥವಾ ಗೊಂದಲಕ್ಕೆ, ಭಿನ್ನಾಭಿಪ್ರಾಯಕ್ಕೆ ಕಾರಣವಾಗ್ಬಿಟ್ಟಿದೆ ಅನ್ನೋದು ಈಗಿನ ವಾದ. ಯಾಕಂತಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ bys Yediyurappa ಅವರ ಮಗ by Vijayendra ಕೂಡ ಈ ಒಂದು ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಯಾಕಂತಂದ್ರೆ ಅವರಿಗೆ ಅವರ ಸ್ಥಾನದ ಕನ್ಫರ್ಮೇಶನ್ ಸಿಗ್ತಾ ಇಲ್ಲ. ಸೊ ಒಂದು ರೀತಿಯ ಹೈಕಮಾಂಡ್ನ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಹೇಳಿಕೆಗಳು ರಾಜ್ಯದ ಈ ಒಂದು ಸ್ಥಿತಿಗೆ ಕಾರಣ ಅನ್ನುವಂಥದ್ದು ಈಗಿನ ಮಾತು. ಯಾಕಂತ ಅಂದ್ರೆ ಸಾಕಷ್ಟು ಸಂಘಟನೆ ಮಾಡೋದಿರಬಹುದು ಅಥವಾ ಒಂದಷ್ಟು ಹಗರಣಗಳನ್ನ ಬಯಲಿಗೆಳೆಯೋದು, ಅದರ ವಿರುದ್ಧ ಪ್ರತಿಭಟನೆಗಳನ್ನ ಮಾಡೋದು, ಅದಕ್ಕೆ ಬೇಕಾದಂತಹ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸಗಳನ್ನ ಬಿಜೆಪಿ ಮಾಡ್ತಿತ್ತು. ಇದರ ಜೊತೆ ಜೊತೆಗೆ ಈಗ ಮೊನ್ಮೊನ್ನೆ ಅಷ್ಟೇ ಮೂಡ ಹಗರಣ ಆಗಿರಬಹುದು, ವಾಲ್ಮೀಕಿ ಹಗರಣ ಆಗಿರಬಹುದು, ಇದೆಲ್ಲದರ ವಿರುದ್ಧವಾಗೂ ಕೂಡ ಜನಾಕ್ರೋಶ ಯಾತ್ರೆ ಅಂತ ಮಾತ್ರ ಮಾಡಿದ್ ಬಿಟ್ರೆ ಬಿಜೆಪಿ ವಿರೋಧ ಪಕ್ಷದಲ್ಲಿ ಕುಳಿತುಕೊಂಡು ಮಾಡ್ಬೇಕಾದ ಕೆಲಸವನ್ನ ಯಾವುದನ್ನು ಕೂಡ ಮಾಡಿಲ್ಲ. ಹೀಗಾಗಿ ಎಲ್ಲೋ ಒಂದ್ ಕಡೆ ಬಿಜೆಪಿ ಎಡವುತ್ತಾ ಇದೆ, ಇದಕ್ಕೆ ಹೈಕಮಾಂಡ್ ಪೂರಕವಾದ ವಾತಾವರಣವನ್ನ ಕಲ್ಪಿಸ್ಬಿಟ್ಟಿದೆ ಅನ್ನುವಂಥದ್ದು. ಯಾಕಂತಂದ್ರೆ ಬಿಜೆಪಿ ಎಡವುತ್ತಿದ್ರು ಕೂಡ ಹೈಕಮಾಂಡ್ ನಾಯಕರು ಸೈಲೆಂಟ್ ಆಗಿ ಕುಳಿತಿರೋದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಮುಂದಿನ ಚುನಾವಣೆಯಲ್ಲೂ ಕೂಡ ತನ್ನ ಸ್ಥಾನವನ್ನ ಕಳ್ಕೊಳ್ಳುತ್ತೆ ಅನ್ನುವಂತಹ ಮಾತುಗಳು ಇದೀಗ ಕೇಳಿ ಬರ್ತಾ ಇರೋದು. ಸೊ ಸ್ನೇಹಿತರೆ, ಇನ್ನಾದ್ರೂ ಬಿಜೆಪಿ ಹೈಕಮಾಂಡ್ ಹಳಿ ತಪ್ಪಿರ್ತಕ್ಕಂಥ ಬಿಜೆಪಿ ನಾಯಕರನ್ನ ಮತ್ತೆ ಸರಿದಾರಿಗೆ ತಂದು ಪಕ್ಷ ಸಂಘಟನೆಯಲ್ಲಿ ಮತ್ತೆ ಶಿಸ್ತಿನ ಸಿಪಾಯಿ ಆಗುವಂತೆ ಮಾಡ್ತಾರಾ? ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ Karnataka ದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಯಾವ ರೀತಿ ಮದ್ದು ಅರಿಬೇಕು ಅನ್ನೋದನ್ನ ಹೈಕಮಾಂಡ್ನ ನಾಯಕರು ಮಾಡ್ತಾರಾ ಅನ್ನುವಂಥದ್ದೇ ಸದ್ಯದ ಕುತೂಹಲ. ಇದಾಗಿತ್ತು ಇವತ್ತಿನ ವಿಶೇಷ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.